ravana ಹುಟ್ಟು ಹುಟ್ಟಿದ್ದು ಬ್ರಾಹ್ಮಣನಾಗಿ. ಬ್ರಾಹ್ಮಣನಾಗಿ ಅಂದರೆ ತಂದೆ ಬ್ರಾಹ್ಮಣ, ತಾಯಿ ರಾಕ್ಷಸಿ. ಅಲ್ಲಿ ತಂದೆ ಬ್ರಾಹ್ಮಣ, ತಾಯಿ ರಾಕ್ಷಸಿ. ತಂದೆ ಬಹಳ ದೊಡ್ಡ ತಪಸ್ವಿ ಋಷಿ, ಚತುರ್ಮುಖ ಬ್ರಹ್ಮನಿಂದ ನಾಲ್ಕನೇವನಾಗ್ತಾನೆ. ಅಷ್ಟು ಇದಿದ್ದವನವನು, ಅಷ್ಟು ದೊಡ್ಡ, ಅಂದರೆ ಮನೆತನ ಕೂಡ ಅಷ್ಟು ದೊಡ್ಡದು. ಹಿಮಾಲಯದಲ್ಲಿ ತಪಸ್ಸು ಮಾಡಿಕೊಂಡಿದ್ದವನವನು. ಕೈಕಸೆ ಅಂತ ರಾವಣನ ತಾಯಿ ಏನಿದ್ದಾಳೆ ಅವಳು ರಾಕ್ಷಸ ವಂಶದವಳು. ಈ ರಾಕ್ಷಸ ಅಂತ ಅನ್ ಅಂದಾಗ ಒಂದು ವಿವರಣೆ ಕೊಟ್ಕೊಂಡೇ ಹೋಗಬೇಕಾಗತ್ತೆ. ಈ ರಾಕ್ಷಸರು ಅಂದರೆ ದುಷ್ಟರು, ಕೆಟ್ಟವರು, ಕರಾಳರು, ಕುರೂಪಿಗಳು ಅಂತ ಇದೆಯಲ್ಲ, ಆ ಹಾಗಲ್ಲ ಪರಿಕಲ್ಪನೆ ಇರೋದು. ರಾಕ್ಷಸರು ಅಂತ ಒಂದು ಬೇರೆ ಜನಾಂಗ ಅಲ್ಲ. ರಾಕ್ಷಸರು ಕೂಡ ಕಶ್ಯಪರ ಮಕ್ಕಳೇ, ದೇವತೆಗಳು ಅವರ ಮಕ್ಕಳೇ. ದಿತಿಯಲ್ಲಿ ಹುಟ್ಟಿದವರು ದೈತ್ಯರು, ಅವರ ರಾಕ್ಷಸರು. ಧನುವಿನಲ್ಲಿ ಹುಟ್ಟಿದವರು ದಾನವರು, ಅವರು ರಾಕ್ಷಸರು. ಅಂದರೆ ಕಶ್ಯಪ ಮಹರ್ಷಿಗಳಿಗೆ ಕಶ್ಯಪ ಮಹರ್ಷಿಗಳಿಗೆ ಅದಿತಿಯಲ್ಲಿ ಹುಟ್ಟಿದವರು ದೇವತೆಗಳು. ಹಾಗಾಗಿ ದೇವತೆಗಳ ಸಹೋದರರೇ ರಾಕ್ಷಸರು ಅಂದರೆ ಅದು ಬೇರೆ ಯಾವುದೋ ಅಲ್ಲ ಅದು. ಆದರೆ ಅವರ ಸ್ವಭಾವ ಕ್ರೂರ, ಸ್ವಲ್ಪ ರಾಜಸ. ರಾಜಸ ಅಂದರೆ ಏನು? ನನಗೆ ಬೇಕಾದ್ದು ಉಪಯೋಗಿಸ್ತೀನಿ, ತಾಮಸ. ನನಗೆ ಬೇಕಾದ್ದನ್ನೆಲ್ಲ ನಾನು ಬಳಸ್ತೀನಿ, ನೀನು ಯಾರು ಕೇಳೋದಕ್ಕೆ ಅನ್ನೋ ತರಹದವರು. ಇನ್ನೊಬ್ಬರದ್ದನ್ನು ನಾನು ಮುಟ್ಟಬಾರದು ಅನ್ನೋ ತರಹದ ಒಂದು ಚೌಕಟ್ಟಿನೊಳಗೆ ಬದುಕೋ ಕ್ರಮದವರಲ್ಲ. ಅವರನ್ನು ಒಂದು ಸಲ ಅವರು ದೇವಲೋಕಕ್ಕೆ ದಾಳಿ ಇಟ್ಟಾಗ ವಿಷ್ಣು ಅವರನ್ನು ಸೇನೆಯನ್ನು ನಾಶ ಮಾಡಿದ್ದ. ಅದರ ಪ್ರಮುಖರಲ್ಲಿ ಒಬ್ಬನನ್ನು ಕೊಂದಿದ್ದ. ಉಳಿದವರು ಓಡಿ ಹೋಗಿ ಪಾತಾಳದಲ್ಲಿ ಅಡಗಿದ್ರು. ಆ ಪಾತಾಳದಲ್ಲಿ ಅಡಗಿದವರು ದ್ವೇಷ ಸಾಧಿಸ್ತಾ ಕೂತಿದ್ರು. ಅವರು ವಿಶ್ರವಸ್ಸಂತ ರಾವಣನ ತಂದೆ ಏನಿದ್ದಾರೆ ಅವರ ಮಹಿಮೆಯನ್ನು ಅರಿತುಕೊಂಡು ದೇವತೆಗಳನ್ನು ಸೋಲಿಸುವಂಥ ಒಂದು ಸಂತಾನ ಬೇಕು, ನಾವು ಹೋದ್ರೆ ಸಾಧ್ಯ ಆಗೋದಿಲ್ಲ, ನಮ್ಮಿಂದ ಪಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಕೈ ಅಂತ ಹೇಳಿ ತಮ್ಮ ಮಗಳು ಕೈಕಸೆಯನ್ನ ವಿಶ್ರವಸ್ ಬಳಿಗೆ ಕಳಿಸ್ತಾರೆ. ಹೋಗಿ ನೀನು ನಿರ್ಲಜ್ಜಳಾಗಿ ಸಂತಾನ ಕೇಳಬೇಕು ಅಂತ. ಕೈಕಸೆಯದ್ದೇನು ತಪ್ಪಿಲ್ಲ, ತಂದೆ ಚಿಕ್ಕಪ್ಪ ದೊಡ್ಡಪ್ಪಂದಿರ ಒತ್ತಾಯಕ್ಕೆ ಅವಳು ಬಂದು ಕೇಳ್ತಾಳೆ ವಿಶ್ರವಸ್ಸರನ್ನ. ಕೇಳಿದ ಸಮಯ ಅದು ಉತ್ತಮ ಸಮಯ ಅಲ್ಲ. ಅದರ ಪರಿಣಾಮವಾಗಿ ಏನಾಯಿತು ಅಂದರೆ ಹುಟ್ಟಿದ ಮಕ್ಕಳಲ್ಲಿ ಈ ಗುಣಗಳು ಬಂತು ಅನ್ನೋದು ವಿಷಯ. ನಾಲ್ಕು ಮಕ್ಕಳು ಹುಟ್ಟಿದರು. ಅಂದರೆ ಅವರಿಗೆ ವಿಶ್ರವಸಿಗೆ ಮೊದಲು ಮತ್ತೊಬ್ಬ ಪತ್ನಿ ಇದ್ಲು, ಅವರಿಂದ ಕುಬೇರ ಹುಟ್ಟಿದ್ದ, ಮನುಷ್ಯ ಅವನು. ತಂದೆ ತಾಯಿ ಇಬ್ಬರು ಮನುಷ್ಯರು, ಆದರೆ ತಪಸ್ಸು ಮಾಡಿ ದೇವತೆ ಆಗಿದ್ದ ಅವನು. ಅವನು ಧನಾಧ್ಯಕ್ಷ ಆಗಿದ್ದ, ದೇವತೆಗಳ ಸಚಿವ ಸಭೆಯಲ್ಲಿ ಅವನು ಒಬ್ಬ, ಅವನು ಎಂಟು ಜನರಲ್ಲಿ ಅಂಥವನಾಗಿದ್ದ. ಎರಡನೆಯ ಪತ್ನಿಯವಳು ಕೈಕಸೆಯಾಗಿ ಬಂದಳು. ಇವಳಿಗೆ ನಾಲ್ಕು ಮಕ್ಕಳಾದರೂ ravana, ಕುಂಭಕರ್ಣ, ಶೂರ್ಪಣಖ ಮತ್ತು ವಿಭೀಷಣ ಅಂತ. ಇದರಲ್ಲಿ ವಿಭೀಷಣ ಧರ್ಮಿಷ್ಠನಾಗಿಯೇ ಇದ್ದ. ravana, ಕುಂಭಕರ್ಣ, ಅದರಲ್ಲಿ ಕುಂಭಕರ್ಣನು ಬಹಳ ಏನು ಅವಿವೇಕಿ ಅಲ್ಲ, ದುಷ್ಟ ಅಲ್ಲ, ಬಹಳ ದುಷ್ಟ ಅಲ್ಲ. ravana ಬಹಳ ದುಷ್ಟನಾದ, ಯಾಕೆಂದರೆ ಅವನ ಸೋದರ ಮಾವಂದಿರ ಸಂಕಲ್ಪ ಅದಾಗಿತ್ತು ಅಂತ.
ಅದಾದ ಮೇಲೆ ಏನಾಯಿತು ಅಂದರೆ, ತಾವು ಹೇಳಿದಾಗೆ ಅವನು ಪ್ರಕಾಂಡ ಪಂಡಿತನಾದ. ಯಾಕೆಂದರೆ ಅವನು ಹಿಮಾಲಯದ ಆ ಋಷ್ಯಾಶ್ರಮದ ಪರಿಸರದಲ್ಲಿ ಎಲ್ಲವನ್ನ ಕಲಿತ, ವೇದ ವೇದಾಂಗಗಳನ್ನು, ಎಲ್ಲ ವಿದ್ಯೆಗಳನ್ನು ಎಲ್ಲವನ್ನೂ ಕಲಿತ. ಮತ್ತು ಕಠೋರ ತಪಸ್ವಿ ಅವನು. ಅವನಂಥ ತಪಸ್ವಿ ಇನ್ನೊಬ್ಬನಿಲ್ಲ, ಅಷ್ಟು ಕಠೋರ ತಪಸ್ವಿ. ತಪಸ್ಸು ಮಾಡಿ ಬ್ರಹ್ಮನಿಂದ ವರವನ್ನೂ ಪಡೆದುಕೊಂಡ. ಹಾಗಾಗಿ ಅವನಲ್ಲಿ ಇವೆಲ್ಲವೂ ಇತ್ತು, ವಿದ್ಯೆ ಇತ್ತು, ಬಲ ಇತ್ತು, ಸಾಮರ್ಥ್ಯ ಇತ್ತು, ಬಹಳ ದೊಡ್ಡ ತಪಸ್ವಿಯ ಮಗನಾಗಿದ್ದ. ಇವನು ಹತ್ತಾರು ಸಾವಿರ ವರ್ಷ ತಪಸ್ಸು ಮಾಡಿದ್ದ. ಇಷ್ಟೆಲ್ಲ ಇತ್ತು ಅವನಲ್ಲಿ, ಇದೆಲ್ಲ ಇತ್ತು. ಆದರೆ ಇವನನ್ನು ಹೀಗೆಯೇ ಇವನು ಹುಟ್ಟಬೇಕು ಅಂತ ಅವರು ಮಾಡಿದ ಸಂಕಲ್ಪ ಅಂತ ಒಂದಿತ್ತಲ್ಲ, ಅದು ತಾಯಿಯಿಂದ ಹರಿದ ಪರಿಣಾಮವಾಗಿ ಹಾಗಾಯಿತು. ಹಾಗಂತ ಅವನ ತಾಯಿಯೂ ಏನು ಕೆಟ್ಟವಳೇನೂ ಆಗಿರಲಿಲ್ಲ. ಕೈಕಸಿಯ ಕುರಿತು ಅಂತ ಯಾವ ಮಾತು ಬರೋದಿಲ್ಲ, ದುಷ್ಟಳಾಗಿದ್ಲು ಅನ್ನೋ ತರಹದ್ದು ಬರೋದಿಲ್ಲ. ಆದರೆ ಅವನ ತಾಯಿಯ ಕಡೆಯ ಅಜ್ಜಂದಿರು ಮತ್ತು ಸೋದರ ಮಾವಂದರು ಅವರು ಬಹಳ ದುಷ್ಟರಾಗಿದ್ದರು ಅಂತ. ಹಾಗಾಗಿ ರಾವಣನಲ್ಲಿ ಎರಡೂ ಸೇರಿಕೊಂಡಿತ್ತು, ಅದು ಹೆಚ್ಚು ಪ್ರಬಲ ಆಯಿತು. ವಿದ್ಯೆ ವಿವೇಕಗಳಿಗಿಂತಲೂ ಆ ಆ ಕ್ರೌರ್ಯ ಅನ್ನೋದಿತ್ತಲ್ಲ, ಹಿಂಸಾ ಪ್ರವೃತ್ತಿ ಅನ್ನೋದಿತ್ತಲ್ಲ, ಅದು ಇದನ್ನೆಲ್ಲ ಬಡಿದು ಅವನೆಲ್ಲ ಅದು ವಿಜೃಂಭಿಸಿ ಬಿಡ್ತು.